ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಹರಿಹರ ತಾಲೂಕಿನ ಸಮಸ್ತ ಜನತೆಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಸರಿ ನಮಗೆ ನೀರಿಲ್ದಲೇ ಸ್ವಲ್ಪ ತೊಂದರೆ ಆಗಿದೆ. ಬಟ್ ಮುಂದಿನ ದಿನಗಳಲ್ಲಿ ಈ ಹೊಸ ವರ್ಷ ಎಲ್ಲರಿಗೂ ನೀರು ತಂದು ಎಲ್ಲರಿಗೂ ಹೊಸ ಹರುಷ ತರಲಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಹರಿಹರ ತಾಲೂಕು ಮತ್ತು ದಾವಣಗೆರೆ ಜಿಲ್ಲಾ ಸಂಚಾಲಕ ಆದ ನಾನು ಹರಿಹರದ ಸಮಸ್ತ ನಾಗರಿಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮತ್ತು ನನ್ನ ಹೆಸರು ಎಚ್ ಜಿ ಹೇಮಂತ್ ಕುಮಾರ್, ಗ್ರಾಮ ಆಡಳಿತಾಧಿಕಾರಿ, ಹರಿಹರ ಟೌನ್. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತಾ, ಮಳೆ ಬೆಳೆ ಸಮೃದ್ಧಿ ಆಗಲಿ ಎಂದು ನಮ್ಮ ಕಂದಾಯ ಇಲಾಖೆ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಬಾಬು, ನಗರ ಘಟಕ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಹರಿಹರ. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಂ ಇಲಿಯಾಸ್ ಅಹಮದ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲ್ಲೂಕು ಅಧ್ಯಕ್ಷರು, ಎಚ್ ಶಿವರಾಮೇಗೌಡರು ಬಾಣ, ಹರಿಹರ. ಸಮಸ್ತ ಎಲ್ಲ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ.
ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂಥ ರಮೇಶ್ ಮಾನೆ ಇವತ್ತು ನಾಡಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯ ಹೇಳುತ್ತಾ, ಇವತ್ತು ಮಳೆ ಬೆಳೆ ನಾಡಿಗೆ ಸಮೃದ್ಧ ಬೆಳೆ ಬರಲಿ ಮತ್ತು ನಾಡಿನ ಜನತೆಗೆ ಹಾಗೂ ಇವತ್ತು ನೀರಿಲ್ಲದೆ ಇವತ್ತು ತೊಂದರೆ ಆಗಿರೋದ್ರಿಂದ ಇವತ್ತು ನಾಡಿನ ಹಬ್ಬ ಮಾಡೋಕ್ಕೆ ಶುಭ ಸಂದೇಶ ಕೊಡುವಂಥ ನಾಡಿನ ಹಬ್ಬ ಇದು ಯುಗಾದಿ ಹಬ್ಬ. ಇವತ್ತು ಮಳೆ ಬೆಳೆ ಎಲ್ಲ ಸಮೃದ್ಧ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಶುಭ ಕೋರುತ್ತಿ ಯುಗಾದಿ ಹಬ್ಬಕ್ಕೆ ಧನ್ಯವಾದಗಳು. ರಮೇಶ್.
ನಗರ ಆಟೋ ಮಾಲಕರ ಮತ್ತು ಚಾಲಕರ ಸಂಘದ ಕಾರ್ಯದರ್ಶಿಯಾದ ನಾನು ಎಲ್ ತಿಪ್ಪೇಶ್ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹರಿಹರ ತಾಲೂಕು ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾಡಿನ ಸಮಸ್ತ ಹಿಂದೂಗಳಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.